ಇಲ್ಲಿ ನೋಡಿ, ಇದು ಆರೆಂಜ್ ಕಲರ್ ಟೆಡಿ ಇದೆಯಲ್ಲ ಇದು, ಮತ್ತೆ ನೋಡಿ ಇಲ್ಲಿದೆಯಲ್ಲ ಇದು, ಇದೆರಡು ನನ್ನ ಬ ಬರ್ಡೇಗೆ ಅಂತ ತಂದ್ಬಿಟ್ಟು ನನ್ನ ಕೈಗೆ ಕೊಡದೆ ಮೋಸ ಮಾಡ್ದವ್ನು ಇವನೇ. ನೋಡಿ ನೋಡಿ, ಇವನೇ ಇವನೇ ನಂಗೆ ಮೋಸ ಮಾಡಿದ್ದು. ನನ್ನ ಹೆಸ್ರು ಹೇಳ್ಬಿಟ್ಟು ತಗೊಬಂದ, ತಗೊಬಂದ್ಬಿಟ್ಟು ನನ್ನ ಕೈಗೆ ಕೊಡಲಿಲ್ಲ ಇದನ್ನ.
ಇದು ಆ್ಯಕ್ಚುಲಿ ಸ್ಯಾಟರ್ಡೆ ವ್ಲಾಗ್ ಇದು. ನಾನು ಅದನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ ಈ ವಿಡಿಯೋದಲ್ಲಿ. ಲಾಸ್ಟ್ ವಿಡಿಯೋ ಅದು ತುಂಬ ಲೆಂತ್ ಆಗೋಯಿತು ಅಂದ್ಬಿಟ್ಟು ನಾನು ಇದೆಲ್ಲ ಕ್ಲಿಪ್ಸ್ ಆ್ಯಡ್ ಮಾಡೋಕ್ಕೆ ಹೋಗಲಿಲ್ಲ, ಬಿಡು ಇದು ಬೇರೆ ಸಪ್ರೇಟ್ ವಿಡಿಯೋ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಇದನ್ನೇ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸಂಜೆ ಪಾಪು ಮಲಗಿದ್ದೆದ್ದ, ಮಲಗಿದ್ದೆದ್ದ ಮೇಲೆ ಅವನು ಸರಿಯಾಗಿ ಮಧ್ಯಾಹ್ನ ಊಟ ಮಾಡಿರಲಿಲ್ವಲ್ಲ, ಅದಕ್ಕೆ ಊಟ ಮಾಡಿಸ್ತಾ ಇದ್ದೆ. ಅವನಿಗೆ ಸಂಜೆ ಯಾವುದಾದ್ರೂ ಸ್ನ್ಯಾಕ್ಸ್ ಕೊಡ್ತಿದ್ದೆ. ಅಂದರೆ ಸ್ನ್ಯಾಕ್ಸ್ ಅಂದರೆ <laughs> ತಿಂಡಿ ಏನು ಕೊಡ್ತಿರ್ಲಿಲ್ಲ, ಯಾವುದಾದ್ರೂ ಫ್ರೂಟ್ಸ್ ಕೊಡ್ತಿದ್ದೆ. ಬಾಳೆಹಣ್ಣು ಇಲ್ಲ ಆ್ಯಪಲ್ಲು ಏನು ಈ ಥರ ಏನಾದರೂ ಫ್ರೂಟ್ಸ್ ಕೊಡ್ತಾಯಿದ್ದೆ. ಆದರೆ ಇವಾಗ ಸ್ವಲ್ಪ ನೆಗಡಿ ಆಗಿತ್ತಲ್ವ ಅವನಿಗೆ, ಆಮೇಲೆ ಇಲ್ಲಿ ಬೇರೆ ಸ್ವಲ್ಪ ವಾತಾವರಣ ಚೇಂಜ್ ಆಯಿತು. ಹಾಗಾಗಿ ನಾನು ಅವನಿಗೆ ನೆಗಡಿ ಇದ್ದಿದ್ದರಿಂದ ಹಣ್ಣುಗಳೇನು ಕೊಡಲಿಲ್ಲ. ಮುಂಚೆ ಗೊತ್ತಿರಲಿಲ್ಲ ನನಗೆ, ಕೊಟ್ಬಿಡ್ತಿದ್ದೆ ಕೋಲ್ಡ್ ಇದ್ದಾಗ. ಆಮೇಲೆ ಡಾಕ್ಟ್ರು ಕೇಳಿದಾಗ ನೆಗಡಿ ಹೋಗೋವರೆಗೂ ಫ್ರೂಟ್ಸ್ ಎಲ್ಲ ಕೊಡೋಕೆ ಹೋಗಬೇಡಿ, ನೆಗಡಿ ಕ್ಲಿಯರ್ ಆದಮೇಲೆ ಕೊಡಿ ಅಂತ ಒಂದು ಸಲ ಲಾಸ್ಟ್ ಟೈಮ್ ಹೇಳಿದರು. ಅದಾದಮೇಲಿಂದ ಅವನಿಗೆ ಕೋಲ್ಡ್ ಇದ್ದಾಗ ನಾನು ಹಣ್ಣುಗಳು ಕೊಡೋಕ್ಕೆ ಹೋಗಲ್ಲ, ಈ ಥರ ಏನಾದರೂ ಊಟ ಮಾಡಿಸ್ಬಿಡ್ತೀನಿ ಸಂಜೆ ಹೊತ್ತು. ಕರು ಕರ್ಕೊಂಬಂದಿದ್ದ ಮಣಿ, ಇದು ನಮ್ಮದಲ್ಲ ಆ್ಯಕ್ಚುಲಿ, ಪಕ್ಕದ ಮನೆ ಕರು ಇದು. ಸುಮ್ಮನೆ ಅಲ್ಲಿ ಹೊರ್ಗಡೆ ನಿಂತ್ಕೊಂಡು ನೋಡಿದ್ನಲ್ಲ, ಅದಕ್ಕೆ ಕರ್ಕೊಂಬಾ ಅಂತ ಹೇಳ್ದೆ ಮಣಿಗೆ, ಕರ್ಕೊಂಬಂದಿದ್ದ. ನಾ ಇವನಿಗೂ ತಿನ್ನಿಸ್ತಿದ್ದ ಹಾಗೆ ಪಾ ಕರುಗೂ ಸ್ವಲ್ಪ ಸ್ವಲ್ಪ ಕೊಟ್ಟೆ, ಅದು ಎಷ್ಟು ಚೆನ್ನಾಗಿ ತಿನ್ಕೊತಿದೆ ನೋಡಿ. ಪಾಪುಗೆ ಈ ಥರದ್ದೆಲ್ಲ ಪರಿಚಯ ಮಾಡಿಸ್ಬೇಕು ಅಂತ ನಂಗೆ ಇಷ್ಟ. ಅವನಿಗೆ ಪ್ರಾಣಿಗಳ ಮೇಲೆಲ್ಲ ಪ್ರೀತಿ ಬರಬೇಕು, ಅವನ ಅದ್ರ ಮೇಲೆಲ್ಲ ಇಂಟ್ರೆಸ್ಟ್ ಕೊಡಬೇಕು. ಬರೀ ಹಸು ಅಂತ ಅಲ್ಲ, ನಾಯಿ ಆಗಿರ್ಬೋದು, ಬೆಕ್ಕು, ಈ ಥರ ಸಾ ಈಗ ಸಾಕು ಪ್ರಾಣಿಗಳು ಅಂತ ಏನಿರುತ್ತಲ್ವ, ಪಕ್ಷಿಗಳು, ಇದ್ರ ಮೇಲೆಲ್ಲ ಅವನಿಗೆ ಒಂದು ಪ್ರೀತಿ ಬರಬೇಕು ಅಂತ ನನಗೆ ಈ ಥರ ಬೆಳ್ಸೋಕೆ ನಂಗೆ ಇಷ್ಟ ಅವನನ್ನು. ಇವಾಗ ಆಲ್ಮೋಸ್ಟ್ ಮಕ್ಕಳಿಗೆಲ್ಲ, ಸಿಟಿಲಿರೋ ಮಕ್ಕಳಿಗೆ ಎಲ್ಲ ಈ ಥರದ್ದೆಲ್ಲ ಅವರು ಬರೀ ಪಿಕ್ಚರಲ್ಲಿ ನೋಡ್ತಾರೆ, ಬಟ್ ಅವನಿಗೆ ಇದೆಲ್ಲ ಪರಿಚಯ ಮಾಡಿಸ್ಬೇಕು ಅಂತ ನನಗೆ ತುಂಬ ಇಷ್ಟ. ನೋಡಿ, ಕೈ ಕೊಟ್ಟೆ ಊಟ ಮಾಡಿಸಾದ್ಮೇಲೆ ಕೈಯೆಲ್ಲ ನೆಕ್ತಾ ಇತ್ತು. ಇದಕ್ಕೆ ಮೇಲ್ಗಡೆ ಇನ್ನೂ ಹಲ್ಲು ಬಂದಿಲ್ಲ, ಕೆಳಗಡೆ ಮಾತ್ರ ಹಲ್ಲು ಬಂದಿತ್ತು. ಆಮೇಲೆ ಇದು ಆ್ಯಕ್ಚುಲಿ ನೈಟು ಮಲ್ಗ್ಸೋದಕ್ಕೆ ಅಂತ ಕರ್ಕೊಂಬಂದೆ ಅವನ್ನ ರೂಮ್ ಒಳಗಡೆ.
ಯಾರದು ಒಳಗಡೆ?
ಮಲ್ಕೊಂತಾನೆ ಇರಲಿಲ್ಲ, ತುಂಬ ಹಠ ಮಾಡ್ತಿದ್ದ.
ಚಾಗುಮ್ಮ
ಇವ್ನು ಹೆಂಗೆ ಅಂದರೆ ಒಂದೊಂದು ಕಡೆ ಜಾಗ ಚೇಂಜ್ ಆದರೂ ಒಂದೊಂದು ಥರ ಆಡೋಕ್ಕೆ ಶುರು ಮಾಡಿಬಿಡ್ತಾನೆ.
ಚಾಗುಮ್ಮ
ನೈಟ್ ಟೈಮು ಮಲ್ಕೊ ಅಂದರೆ ಮಲ್ಕೋತಾನೆ ಇರಲಿಲ್ಲ.
ಅದಾರ ಆರಪ್ಪ ಅದು.
ಅದಕ್ಕೆ ಈ ಥರ ಎಲ್ಲ ಆಟ ಆಡಿಸಿ ಅವನ್ನ ಮರೆಸಿ, ಹೆಂಗೆ ಅಂದರೆ ಇವನು ಅಲ್ಲೆಲ್ಲ ಹೊರ್ಗಡೆ ಇವ್ರು ಕರ್ಕೊಂಡು ಕರ್ಕೊಂಡೋಗಿ ಕೂತ್ಬಿಡ್ತಾರಲ್ವ, ಅದನ್ನೇ ಕೇಳೋಕ್ಕೆ ಶುರು ಮಾಡಿಬಿಡ್ತಾನೆ.
ಹಾ, ಕಳ್ಳ ಚಾಕಳ್ಳ
ಆಮೇಲೆ ಇವಾಗ ಏನಂದರೆ ವೆದರ್ ತುಂಬ ಚಳಿ ಚಳಿ ಇದೆ ಈ ಕಡೆ ಎಲ್ಲ.
ಇಲ್ಲಿ ಬಂತು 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 ಗುಮ್ಮ ಗುಮ್ಮ ಓನೆ ಇದೆ ಇಲ್ಲಿ.
ಅಲ್ಲೆಲ್ಲ ಬಿಟ್ಟರೆ ಮತ್ತೆ ಕೋಲ್ಡ್ ಜಾಸ್ತಿ ಆಗುತ್ತೆ ಅಂತ ನಾನು ಅವ್ನು ಹೊರ್ಗಡೆ ಕಳ್ಸೋಕ್ಕೆ ನಂಗೆ ಇಷ್ಟ ಇರಲ್ಲ.
ಕಳ್ಳ, ಏನ್ ಮಾಡ್ತಿದ್ಯಾ?
ಅದೆಲ್ಲ ನಾನು ಹೊರ್ಗಡೆ ಕರ್ಕೊಂಡು ಹೋದಾಗ ಅದೆಲ್ಲ ನೋಡ್ಬಿಡ್ತಾನೆ, ಹೊರ್ಗಡೆಲಿ ಓಡಾಡೋದೆಲ್ಲ ನೋಡ್ತಾ ಇರ್ತಾನಲ್ಲ.
ಹ್ಮ್
ಇವಾಗ ನೈಟ್ ಆದರೆ ಅವನು ಮಲಗಲ್ಲ, ಅದನ್ನೇ ಮತ್ತೆ ನೆನಪಿಸ್ಕೊಂಡು ಅದನ್ನೆಲ್ಲ ಕೇಳ್ತಾ ಹೋಗ್ತಾನೆ ಅವನು. ಅದಕ್ಕೆ ನನಗೆ ಅಷ್ಟೊಂದು ನಾ ಹೊರ್ಗಡೆ ಬಿಡೋಕ್ಕೆ ಇಷ್ಟ ಆಗಲ್ಲ. ಆಮೇಲೆ ಎಲ್ಲ ಮರೆಸಿ ಅವನ್ನ ಈ ಥರ ಕೂರಿಸಿ ಲಾರಿ ಒಳಗಡೆ ಎಲ್ಲ ಆಟ ಆಡಿಸಿ ಆಮೇಲೆ ಮಲಗಿಸಿದ್ದಾಯಿತು ಅವನನ್ನು.
ಚೆನ್ನಾಗಿದ್ಯಾ? ಹ? ಚೆನ್ನಾಗಿದ್ಯಾ ಅದು?
ಇಲ್ಲಿಂದ ಇದು ಭಾನುವಾರದಿದು ವ್ಲಾಗ್. ಇದು ಈ ಬ್ಲಾ ನಿನ್ನೆ ವ್ಲಾಗ್ ಜೊತೆನೇ ಇದನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಮನೆ ಮುಂದೆ ಗುಬ್ಬಚ್ಚಿ ಬಂದಿತ್ತು. ಇವಾಗ ಅಷ್ಟೊಂದು ನಾನು ಎಲ್ಲೂ ಗುಬ್ಬಚ್ಚಿಗಳು ನೋಡ್ ನೋಡೋಕೆ ಸಿಗ್ತಾನೇ ಇಲ್ಲ. ಇವು ಇದ್ರ ಸಂತತಿನೇ ಕಡಿಮೆ ಆಗಿಬಿಟ್ಟಿದೆ. ಆದರೆ ಇಲ್ಲಿ ಮಾತ್ರ ಡೈಲಿ ಬರುತ್ತೆ ಗುಬ್ಬಚ್ಚಿ. ತುಂಬ ರೇರ್ ರೇರ್ ಆಗೋಯ್ತು ಪಾಪ ಈ ಗುಬ್ಬಚ್ಚಿ.
Hi guys, welcome back to my channel. ಕಣ್ಣೇ ಬಿಡೋಕ್ಕಾಗ್ತಾ ಇಲ್ಲ, ಇವಾಗಷ್ಟೇ ಲೈಟಾಗಿ ಬಿಸಿಲು ಬಂದಿದೆ. ಪಾಪು ಮಲ್ಕೊಂಡಿದ್ದ, ಅಷ್ಟರಲ್ಲಿ ನಾನು ಸ್ನಾನ ಮಾಡಿಬಿಟ್ಟು ಪಾಪದೊಂದಷ್ಟು ಬಟ್ಟೆಗಳಿತ್ತು, ಅದೆಲ್ಲ ಬಿಸಿಲಿಗೆ ಹಾಕೋಣ ಅಂತ ಬಂದೆ. ಬಿಸಿಲು ಬಂದಿತ್ತಲ್ಲ, ಅದಕ್ಕೆ ಬಿಸಿಲಿಗೆ ಹಾಕೋಣ ಅಂದ್ಬಿಟ್ಟು ಬಂದೆ. ನೋಡಿ ಅಲ್ಲಿ ಮಣಿ ಬರ್ತಾ ಇದ್ದಾನೆ, ಅವ್ನ ಫ್ರೆಂಡ್ ಹುಡುಗರ ಜೊತೆ ಎಲ್ಲೋ ಹೋಗಿದ್ದ, ಇವಾಗ ಬರ್ತಾ ಇದ್ದಾನೆ. ಅಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ಲ ವೈಟ್ ಕಲರ್ದೊಂದು ಕಲ್ಲು, ಇದನ್ನ ಹುಲಿ ಕಲ್ಲು ಅಂತ ಕರೀತಾರೆ. ಮುಂಚೆ ಎಲ್ಲ ಅವಾಗ ಹುಲಿನ ಬೇಟೆ ಆಡ್ಬಿಟ್ಟು ಇಲ್ಲಿ ತಗೊಬಂದು ಇಡ್ತಿದ್ರಂತೆ, ಅದಕ್ಕೆ ಇದನ್ನ ಹುಲಿ ಕಲ್ಲು ಅಂತ ಕರೀತಾರೆ. ಮಣಿ ಬಂದ ನೋಡಿ, ಇದೆಲ್ಲ ತುಂಬ ಚಿಕ್ಕೂರಿದು, ದೊಡ್ಡದಲ್ಲ. ದೇವಸ್ಥಾನ ನಿನ್ನೆ ತೋರಿಸಿದ್ನಲ್ಲ ಅದು. ಆ್ಯಕ್ಚುಲಿ ಇದು ತುಂಬ ವಿಡಿಯೋ ನಿನ್ನೆದು ಲೆಂತ್ ಜಾಸ್ತಿ ಇತ್ತು, ಅದಕ್ಕೆ ಸ್ವಲ್ಪ ಮಾತ್ರ ಅಪ್ಲೋಡ್ ಮಾಡಿದ್ದೆ, ಉಳ್ದಿದ್ದು ಇವತ್ತು ಅಪ್ಲೋಡ್ ಮಾಡ್ತೀನಿ. ನೋಡಲ್ಲಿ ಕಾಣಿಸ್ತಿದೆ ನೋಡಿ, ಮೊಬೈಲ್ ಕಾಣಿಸ್ತಿದೆಯೋ ಏನೋ ಗೊತ್ತಿಲ್ಲ, ಅಲ್ಲೆಲ್ಲ ಬೆಟ್ಟಗಳು ಕಾಣಿಸ್ತಿದೆಯಲ್ಲ, ಇದೆಲ್ಲ ನೀಲಗಿರಿ ಬೆಟ್ಟಗಳು, ಕೋತ್ಗಿರಿ ನೀಲಗಿರಿ ಅಂತೆಲ್ಲ ಹೇಳ್ತಾರೆ. ಈ ಕಡೆಯಿಂದ ಹೋದರೆ ಊಟಿ ಹತ್ರ ಅಂತೆ. ಅಂದರೆ ಕಾಡಲ್ಲಿ ಮುಂಚೆ ಎಲ್ಲ ಕಾಲ್ದಾರಿ ಇತ್ತಲ್ವಾ, ಅಲ್ಲಿಂದ ಹೋದರೆ ಊಟಿ ಹತ್ರ ಅಂತ ಹೇಳ್ತಾರೆ. ಇವಾಗ ಯಾರು ಹೋಗ್ತಾರೆ, ಇವಾಗ ಯಾರು ಹೋಗಲ್ಲ. ನೋಡಿ, ಮೋಸ್ಟ್ಲಿ ಕಾಣಿಸ್ತಿದೆ ಅನ್ಕೋತೀನಿ ನಾನು. ಎಷ್ಟು ಹೈಟಲ್ಲಿ ಕಾಣ ಹೈಟಾಗಿದೆ. ಇಲ್ಲೆಲ್ಲ ಸುತ್ತಮುತ್ತ ಬರೀ ಬೆಟ್ಟ ಗುಡ್ಡಗಳೇ ಇಲ್ಲೆಲ್ಲ. ಈ ಕಡೆ ಹೋದ್ರೆ ಆ ಸೈಡ್ ಕಾಣಿಸ್ತಿದೆಯಲ್ಲ, ಅಲ್ಲೆಲ್ಲ ಊರೊಳಗಡೆನೆ ಆನೆ ಬಂದ್ಬಿಡುತ್ತೆ. ನಾನು ನಿನ್ನೆ ತೋರಿಸಿದ್ದೆ ನೋಡಿ, ಇದು ಅವ್ರ ಅಜ್ಜಿ ಮಣಿ ಅವ್ರ ಅಜ್ಜಿ ಜಮೀನು ಅಂತ ತೆಂಗಿನ ಮರ ತೋರಿಸಿದ್ನಲ್ಲ, ಆ ಕಡೆ ಸೈಡೆಲ್ಲ ಅಲ್ಲೇ ಆನೆಗಳು ಬಂದ್ಬಿಡುತ್ತೆ ಊರೊಳಗಡೆನೆ ನೈಟ್ ಆದ್ರೆ. ಬಂದ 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 ಮಣಿ ಬಂದ, ಏನ್ ಮಾಡ್ತಿದ್ಯಾ ಏನ್ ಮಾಡ್ತಿದ್ಯಾ ಅನ್ಕೊಂಡ್ ಬಂದ. ನಿಮ್ಮ ಮಣಿ ಅವ್ರ ಅಜ್ಜಿ ಮನೆ ತೋರಿಸ್ತೀನಿ ರೀ.
ನೋಡಿ, ಇದು ಇಲ್ಲಿ ಹೆಂಚಿನ ಮನೆ ಇದೆಯಲ್ಲ, ಇದು ಮಣಿಯವರ ಅಜ್ಜಿ ಮನೆ, ಅಂದರೆ ಅವರ ಅಮ್ಮನ ಅಮ್ಮನ ಮನೆ.
ಒಬ್ಬರೇ ಮಗಳು, ಸೊ ಅವ್ರದ್ದು ಇದು.
<laughs> ಯಾವುದು?
ಅವ್ರ ಮನೆ ಇನ್ನೊಂದು.
ಯಾವುದು?
ಇದು ಇದು ಹಿಂದ್ಗಡೆ ಅದು.
ಹಾಂ ನೋಡಿ, ಇದು ಇದು ಇಲ್ಲಿ ಕಾಣಿಸ್ತಿದೆಯಲ್ಲ, ಇದು ಮಣಿ ಅವರ ಅತ್ತೆ ಮನೆ, ಸೋದರತ್ತೆ ಮನೆ.
ಹಿಂದ್ಗಡೆ ಇರೋದೆಲ್ಲ ಅವ್ರದ್ದೇ ಎಮ್ಮೆ.
ಹಾಂ, ಅದೆಲ್ಲ ಹಿಂದ್ಗಡೆ ಜಾಗ ಇದೆಯಲ್ಲ, ಇದೆಲ್ಲ ಇವ್ರದೇನೆ. ಎಲ್ಲ ಎಮ್ಮೆ ಎಲ್ಲ ಕಟ್ಕೋತಾರೆ ಇಲ್ಲಿ. ನೀ ಅಲ್ಲಲ್ವಾ ಹುಟ್ಟಿದ್ದು?
ಹ್ಞೂ.
ಅಲ್ಲೊಂದು ಮನೆ ಇತ್ತು, ಇವಾಗಿಲ್ಲ ಅದು.
ಅದು ಚಿಕ್ಕದೆಲ್ಲ ಸ್ವಲ್ಪ ಅದು.
ಶೆಡ್ಡು. ಹ್ಞೂ, ಅಲ್ಲಿ ಮುಂಚೆ ಒಂದು ಮನೆ ಇತ್ತು, ಇವಾಗೆಲ್ಲ ಬಿದೋಗಿದೆ. ಮಣಿ ಹುಟ್ಟಿದ್ದು ಅದೇ ಮನೇಲಂತೆ. ಹ್ಮ್, ನೋಡಿ, ಇದೆ ಮಣಿಯವರ ಅತ್ತೆ ಮನೆ. ಇಲ್ಲ, ಅವರು ಅವ್ರ ಮಗಳ ಮನೆಗೆ ಹೊಟ್ಟೋಗ್ಬಿಟ್ಟಿದ್ದಾರೆ. ಇಲ್ಲೆಲ್ಲ ಎಮ್ಮೆಗಳೆಲ್ಲ ಕಟ್ಕೋತಾರೆ ನೈಟ್ ಟೈಮು. ಡೇ ಟೈಮು ಅಲ್ಲಿ ಕಾಣಿಸ್ತಿದೆಯಲ್ಲ, ಅಲ್ಲಿ ಕಟ್ತಾರೆ. ಅದೆಲ್ಲ ಇವ್ರದೇ ಜಾಗ ಅದು. ನೈಟ್ ಟೈಮ್ ಇಲ್ಲಿ ಕಟ್ಕೊತಾರೆ. ಹುಲ್ಲೆಲ್ಲಿ ತರ್ಸಿದ್ರಿ? ಹಾಂ, ತಮಿಳ್ನಾಡು. ಹೆಂಚಿನ ಮನೆ ಇದು.
ಅದು ನೋಡು ಒಳಗಡೆ ರೂಮ್. ಮೊದಲು ವಾಸ ಇದ್ರು.
ಹ್ಞೂ, ಅಯ್ಯಪ್ಪ. ಮುಂಚೆ ಇವ್ರ ಅಜ್ಜಿ ಮತ್ತು ತಾತ ಈ ಮನೇಲಿದ್ರು. ನೋಡಿ, ಇದು ಪೂರ್ತಿ ನೋಡಿ ಕಲ್ಲಲ್ಲೇ, ಕಲ್ಲು ಮತ್ತು ಮಣ್ಣಲ್ಲಿ ಮಾಡಿರೋದು ಇದು ಗೋಡೆಗಳೆಲ್ಲ. ನೋಡಿ, ಇದೊಂದು ಸ್ವಲ್ಪ ಇಟ್ಟಿಗೆ. ನೋಡಿ, ಇದೆಲ್ಲ ದೊಡ್ಡ ದೊಡ್ಡ ಕಲ್ಲು ಸೈಜ್ಗೆಲ್ಲ ಇರುತ್ತಲ್ಲ, ಆ ಕಲ್ಲಲ್ಲಿ ಮಾಡ್ಕೊಂಡಿರೋ ಮನೆ ಇದು. ಮೋಸ್ಟ್ಲಿ ಇದು ಅಡುಗೆ ಮನೆ ಮಾಡ್ಕೊಂಡಿದ್ರು ಅನ್ಸುತ್ತೆ ಅವಾಗ. ಹಾಂ, ಇರಬೇಕು. ನೋಡಿ, ಇಲ್ಲಿ ಒಲೆ ಇತ್ತು, ಕಿತ್ತಾಕ್ಬಿಟ್ಟಿದ್ದಾರೆ. ಇದು ಗ್ರೈಂಡ್ರು ಫ್ರೀ ಆಗಿ ಬರೋದು ಬಂದಿತ್ತಲ್ಲ ಅವಾಗ, ಯಾವುದೋ ಗೌರ್ಮೆಂಟ್ ಇತ್ತಪ್ಪ ಅವಾಗ. ಒಂದೊಂದು ಕಾರ್ಡ್ಗೆ ಒಂದೊಂದು grinder, tree T V, mixie ಎಲ್ಲ, ಫ್ಯಾನು ಎಲ್ಲ ಫ್ರೀಯಾಗಿ ಕೊಡ್ತಿದ್ರು. ಆ ಟೈಮಲ್ಲಿ ಬಂದಿದ್ದು. ಯೂಸ್ ಮಾಡ್ತಾಯಿಲ್ಲ, ಚೆನ್ನಾಗಿದೆ, ಬಟ್ ಯೂಸ್ ಮಾಡಲ್ಲ, ಇಟ್ಬಿಟ್ಟಿದ್ದಾರೆ. ಆ ಮನೆಗಿಂತ ಒಂದ್ಸರ ಈ ಮನೆಯೇ ಇಷ್ಟ ನನಗೆ. ಏಕೆಂದರೆ ಹಾಲ್ ನೋಡಿದ್ದು ಒಂಥರ ಎಷ್ಟು ದೊಡ್ಡ ದೊಡ್ಡದಾಗಿದೆ. ಇದೆಲ್ಲ ಆಲ್ಟ್ರೇಷನ್ ಮಾಡಿಬಿಟ್ರೆ ಸಖತ್ತಾಗಿರುತ್ತೆ.
ಹೊಸ ಮನೆ ಹಾಕ್ಸಿ.
ಎಲ್ಲ ಚೆನ್ನಾಗಿದೆ, ಇದೆಲ್ಲ ಏನೂ ಹಾಳಾಗಿಲ್ಲ ಮೇಲ್ಗಡೆ. ಬಟ್ ಈ ಕಂಬಗಳು ಮಾತ್ರ ಸ್ವಲ್ಪ ಹಳೇದು ಅಷ್ಟೆ. ಚೆನ್ನಾಗಿರೋ ಕಂಬಗಳು ಹಾಕೊಂಬಿಟ್ರೆ ಎಲ್ಲ ಚೆನ್ನಾಗಿ ಕಾಣಿಸುತ್ತೆ ಮನೆ.
ಈ ಈ ಕಾಲಿದು ಮಂಚ ಮಾಡ್ಸೋಣ ಅಂದ್ಬಿಟ್ಟು ಮಾಡಿಸಿದ್ರು. ಯಾ ಇದು ಒಂದೇ ಮರದ್ದಲ್ವರ?
ಅದು ಒಂದೇ ಮರ, ಅದು ಒಂದು
ಒಂದೇ ಮರದ್ದು ಫಸ್ಟ್ ಗೊತ್ತಾಗ್ಲಿಲ್ಲ, ಮಾಡಿಸ್ಬಿಟ್ರು. ಒಂದೇ ಮರದ್ದೇನೋ ಮಂಚ ಮಾಡಿಸ್ಕೋಬಾರ್ದು ಅಂತಾರೆ, ಅದಕ್ಕೆ ಸುಮ್ಮನೆ ಹಂಗೆ ಇಟ್ಬಿಟ್ಟಿದ್ದಾರೆ. ಏನು ಕಂಬ ಮಳಿ ಕಂಬ ಇದೆಯಲ್ಲ, ಇದೆಲ್ಲ ಒಂದೇ ಮರದ್ದು.
ಅದು ಒಂದು ನಂಬರ್ದಲ್ಲಿ ಕಂಬಗಳು ಆ ಥರ ಹತ್ತವೆ.
ರಾ ನಾನು ಒಂದು ಇದಿಟ್ಕೊಂಡಿದ್ನಲ್ಲ, ಒಂದು ಬಾಕ್ಸು ಮರದ್ದು ಪೆಟ್ಟಿ ಥರ, ಅದೆಲ್ಲೋ ಸಿಕ್ಲೇ ಇಲ್ಲ ಅದು ಪುನಃ.
ಇಲ್ಲಿ ಇಲ್ಲ ಅದು. ಇಲ್ಲ, ಅಲ್ಲೇ ಇರುತ್ತೆ, ಇಲ್ಲಿ ತಂದಿಲ್ಲ ಅವರು.
ಏ ಇಲ್ಲೇ.